ಬೇರುಗಳು ಈ ಪಾಟ್ಗಳಲ್ಲಿ ಹೀಗೆ ರೌಂಡ್ ಸುತ್ತಕೊಳ್ತದೆ.
ಹಾಂ ಹಾಂ ಹಾಂ
ಇದರಲ್ಲಿ ಏನಾಗ್ತದೆ, ಎಲ್ಲ ಬೇರುಗಳು ಇಲ್ಲಿ ಬಂದು ಇಲ್ಲಿ ಒಣಗ್ತದೆ. ಇಲ್ಲಿ ಒಣಗಿದ ತಕ್ಷಣ ಒಳಗಡೆ ಬಿಳಿ ಬೇರುಗಳು ಬಿಟ್ಕೊಂಡು ಗಿಡ ಸದೃಢವಾಗಿ ಬರುತ್ತೆ, ತುಂಬ ದಪ್ಪ ಬರುತ್ತೆ.
ಹಾಂ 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 ಓಹೋ ಹೋ ಹೋ
ನೋಡಿ, ಜಸ್ಟ್ ಹೀಗೆ ಬಿಚ್ಚೋದು, ಬಿಚ್ಚಿ ಹೀಗೆ ಮುರುಟಿದ ತಕ್ಷಣ ಓಪನ್ ಆಗ್ತದೆ.
ಸೂಪರ್ ಸರ್, ಸೂಪರ್.
ಇಲ್ಲೊಂದು ಪ್ಲೇಟ್ ಇರ್ತದೆ.
ಹಾಂ ಹಾಂ ಹಾಂ
ತುಂಬ ಸ ಇದು ಬೇರೆ ಹೋಲಿಕೆ ಮಾಡಿದಾಗ ತುಂಬ ಕಡಿಮೆಲಾಗುತ್ತೆ.
ಹಾಂ ಹೌದು.
ನಿಮಗೂ ಹದಿನೈದರಿಂದ ಇಪ್ಪತ್ತು ವರ್ಷ ಇದು ಬಾಳಿಕೆ ಬರುತ್ತೆ. ಈ ಟೊಮೆಟೊ ಬಂದು ಬ್ಯೂರಾಂಟಿನೋ ಅಂತೇಳಿ, ಈ ಇದು ತೊಟ್ಟು ನೋಡಿ ಹೀಗೆ ಬರುತ್ತೆ.
ಓಹೋ ಹೌದಲ್ಲ ಸರ್, ಗಿಣಿ ಮೂಗಿನ ಥರ ಬಂದಿದೆ.
ತುಂಬ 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 ಸುಂದರವಾಗಿರುತ್ತೆ, ಗಟ್ಟಿ ಇರುತ್ತೆ.
ಹಾಂ ಸರ್.
ಸಾರ್ಟ್ ರೆವಾಯ್ಸ್ ಅಂತೇಳಿ ಒಂದು ಟೊಮೆಟೊ ಜೊಂಪೆ ಜೊಂಪೆ ಆಗಿ ಬೀಳ್ತದೆ, ಕ್ಲಸ್ಟರ್ಗಳಲ್ಲಿ ಬಿಡ್ತದೆ.
ವಾಯ್ಸ್. ಹ್ಞೂ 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 ಹೌದಲ್ಲ ಸರ್. ಹಾಂ, ಸೂಪರ್ ಸರ್.
ಒಂದು ಕ್ಲಸ್ಟರಲ್ಲಿ ಒಂದು ಎಂಟೊಂಬತ್ತು ಹತ್ತಿರುತ್ತೆ. ಈ ಹಣ್ಣಿನ ಮೇಲೆ ನೋಡಿ ತುಂಬ ಒಂದು ಇದು ಬೀಟ್ರೂಟ್ ಅಮರನ್ ಸರ್.
ಹ್ಞೂ ಹ್ಞೂ ಅಟ್ರಾಕ್ಟಿವ್ ಕಲರ್. ಹ್ಞೂ ಹ್ಞೂ ಹ್ಞೂ
ನೋಡಿ ಇದ್ರ ಬಣ್ಣ ನೋಡಿ, ಅಲ್ಲಿ ಸ್ವಲ್ಪ ಗಿಡ ಬಿದ್ದೋದ್ರಿಂದ ನಿಮಗೆ ಅಷ್ಟು ಅನ್ಸಲ್ಲ. ಇದ್ರ ಬಣ್ಣ ನೋಡಿ, ಕಾಂಡ ನೋಡಿ, ಕಾಂಡ ನೋಡಿ.
ತುಂಬ ಅಟ್ರಾಕ್ಟಿವ್ ಆಗಿದೆ ಸರ್. ರೈತ ಬಾಂಧವರಿಗೆ ನಮಸ್ಕಾರ. ನಾನು ನಿಮ್ಮ ರಂಗು ಕಸ್ತೂರಿ ಮುಡ್ಬೋಳ್. ಇವತ್ತು ನಾವು ಕುಶಾಲನಗರಕ್ಕೆ ಬಂದಿದ್ದೀವಿ. ಇಲ್ಲಿ ದೇಶಿ ಬೀಜ ಸಂರಕ್ಷಕರಾದಂಥ ಅಫ್ತಾಬ್ ಸರ್ ಅವರ ಮನೆ ಬಂದಿದ್ದೀವಿ. ಇವರು ಮನೆ ಹಿಂದೆ ಒಂದು ಪುಟ್ಟ ಜಾಗದಲ್ಲಿ ಹಲವಾರು ಥರದ ದೇಶಿ ತರಕಾರಿಗಳನ್ನು ಬೆಳೆದು ಅದರ ಬೀಜಗಳನ್ನು ಸಂರಕ್ಷಣೆ ಮಾಡ್ತಾ ಇದ್ದಾರೆ. ಕಳೆದ ಬಾರಿ ಕೂಡ ಇವ್ರ ಬಗ್ಗೆ ವಿಡಿಯೋನ ಮಾಡಿದ್ದೆ. ಸುಮಾರು ಜನ ಇವ್ರ ಹತ್ರ ಬೀಜ ಖರೀದಿ ಮಾಡಿ ಹಲವಾರು ಥರದ ದೇಶಿ ಬೀಜಗಳನ್ನು ಬೆಳೆದು ಅದರ ಚಿತ್ರಗಳನ್ನು ಕೂಡ ಕಳಿಸಿದರು. ತುಂಬ ಖುಷಿಯಾಯಿತು. ಈ ಬಾರಿ ಏನೇನಿದ್ದಾವೆ, ಯಾವ್ಯಾವ ತಳಿಗಳಿದ್ದಾವೆ, ಯಾವ ಥರ ಅದ್ರ ಫಲ ಬಂದಿದೆ, ಸಂಪೂರ್ಣ ಮಾಹಿತಿಯನ್ನು ಪಡೆಯೋಣ. ಸರ್ ನಮಸ್ತೆ ಸರ್.
ನಮಸ್ತೆ ಸರ್.
ಸರ್, ಕಳೆದ ಬಾರಿ ಕೂಡ ಉತ್ತಮವಾದಂಥ ಮಾಹಿತಿ ನೀಡಿದರೆ, ಹಲವಾರು ದೇಶಿ ತಳಿಗಳನ್ನು ಪರಿಚಯ ಮಾಡಿದ್ರಿ. ಈ ಬಾರಿ ಏನೇನು ಬೆಳೆದಿದ್ರಿ, ಯಾವ್ಯಾವ ತಳಿಗಳಿದ್ದಾವೆ, ಎಲ್ಲನೂ ಮಾಹಿತಿ ನೀಡಿರಿ ಸರ್. ಮುಖ್ಯವಾಗಿ ಇಷ್ಟೇ ಪುಟ್ಟ ಜಾಗದಲ್ಲಿ ಇಷ್ಟೆಲ್ಲ ಬೆಳೀತಾ ಇದ್ದೀರಿ, ಯಾವ ಥರ ಪಾಟ್ಗಳನ್ನು ಅಳವಡಿಸ್ಕೊಂಡಿದ್ದೀರಿ, ಅದಕ್ಕೆ ಕೀಟ ರೋಗ ನಿರ್ವಹಣೆ ಯಾವ ಥರ ಮಾಡ್ತಾ ಇದ್ದೀರಿ, ಸಂಪೂರ್ಣವಾದ ಮಾಹಿತಿಯನ್ನು ನೀಡಿರಿ ಸರ್.
ನಮಸ್ಕಾರ ಎಲ್ಲರಿಗೂ. ರಂಗು ಕಸ್ತೂರಿ ಚಾನಲ್ ಮೂಲಕ ಒಂದು ನಮಸ್ಕಾರ ತಿಳಿಸ್ತೇನೆ. ಇವತ್ತು ನಾವು ಹಿಂದೆ ಕೂಡ ಒಂದು ಎರಡು ವರ್ಷದ ಹಿಂದೆ ಒಂದು ದೊಡ್ಡ ವಿಡಿಯೋ ಮಾಡಿ ತುಂಬ ಜನರಿಗೆ ಅದು ವಿಷಯಗಳು ತಲುಪಿತ್ತು.
ಹೌದು ಸರ್.
ನಾವು ಯಾವ ಥರ ಬೀಜಗಳನ್ನ ಉತ್ಪಾದನೆ ಮಾಡ್ತಾಯಿದ್ದೀವಿ, ಯಾವ ಥರ ಐಸೋಲೇಷನ್ ಮಾಡಿ ನಾವು ಅದನ್ನ ಬೀಜಗಳನ್ನ ಸಂರಕ್ಷಣೆ ಮಾಡ್ತಾಯಿದ್ದೀವಿ, ಹೇಗೆ ನಾವು ಕ್ಲೀನಾಗಿ ಬೀಜಗಳನ್ನ ಇಟ್ಕೊಳ್ತಾ ಇದ್ದೀವಿ, ಮತ್ತು ಬೀಜಗಳನ್ನ ಮಾಡೋದು ಹೇಗೆ, ಬೆಳೆಯೋದು ಹೇಗೆ, ಬೆಳೆಯೋ ಕ್ರಮಗಳಲ್ಲಿ ನಾವು ಯಾವ ಥರ ಕೀಟಗಳನ್ನ ನಿರ್ವಹಣೆ ಮಾಡಬೇಕು, ರೋಗಗಳನ್ನ ನಿರ್ವಹಣೆ ಮಾಡಬೇಕು, ಗೊಬ್ಬರಗಳನ್ನ ಯಾವ ಥರ ಕೊಡಬೇಕು, ಸಾವಯವ ಕೃಷಿಯಲ್ಲಿ ಎಷ್ಟು ಕಷ್ಟಗಳಿದೆ, ತುಂಬ ಸ್ಟ್ರಗ್ಲಿಂಗ್ ಇದೆ, ಅದನ್ನೆಲ್ಲ ಹೇಳ್ಕೊಡ್ತಾ ಇದ್ದೀವಿ. ಇವತ್ತು ಹಿಂದೆ ರಂಗು ಕಸ್ತೂರಿ ಸರ್ ಬಂದು ವಿಡಿಯೋ ಮಾಡಿದಾಗ ತಳಿಗಳು ಒಂದು ಮಿನಿಮಮ್ ಇತ್ತು. ಅಂದರೆ ಆ ಸಮಯದಲ್ಲಿ ಒಂದು ಲಿಮಿಟೆಡ್ ಅಂದರೆ ತಳಿಗಳಿತ್ತು, ಒಂದು ನೂರ ಅರವತ್ತು ಬದನೆ ತಳಿಗಳು, ಕೆಲವು ಟೊಮೆಟೊಗಳಿತ್ತು. ಇವತ್ತು ಒಂದು ಸಾವಿರದ ಮೇಲ್ಪಟ್ಟು ತಳಿಗಳಿದೆ.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಸರಿಗೆ ನಾನು ತೋರಿಸಿದ್ದೀನಿ, ಫ್ರಿಜ್ಗಳನ್ನೆಲ್ಲ ಓಪನ್ ಮಾಡಿ ಸಾಕಷ್ಟು ಸಂಗ್ರಹಣೆ ಇದೆ. ಜಾಗದ ಕೊರತೆ ಇದೆ ನನ್ನ ಹತ್ರ, ತುಂಬ ಲಿಮಿಟೆಡ್ ಜಾಗದಲ್ಲಿ ನಾನು ಬೆಳೆ ಮಾಡಬೇಕು, ಬೆಳೆ ಮಾಡಿಕೊಂಡು ಅದನ್ನ ಬೀಜಗಳನ್ನ ಸಂರಕ್ಷಣೆ ಮಾಡ್ಕೊಳ್ಳುವಂಥದ್ದು ಇದೆ.
ಹೌದು ಸರ್.
ಆ ನಿಟ್ಟಿನಲ್ಲಿ ಈಗೇನು ಮಾಡಿದ್ದೀವಿ ಅಂದರೆ, ಇಲ್ಲಿ ಕೆಲವು ತಳಿಗಳನ್ನ ಪ್ರತಿ ವರ್ಷ ವರ್ಷ ಇಡೀ ಇರ್ತದೆ, ಯಾವಾಗಲೂ ಇರ್ತದೆ. ಆ ನೀರಿನ ಕೊರತೆ, ನೀರಿನ ಇದನ್ನು ಮಾಡಿಕೊಂಡು ಬ್ಯಾಲೆನ್ಸಿಂಗ್ ಮಾಡಿಕೊಂಡು ನಮಗೆ ಕೃಷಿ ಮಾಡಬೇಕಾಗಿರೋದ್ರಿಂದ ನಾನು ಪಾಟ್ಗಳಲ್ಲಿ ಅದನ್ನ ಹಾಕ್ಕೊಂಡು ಏರ್ ಪಾಟ್ಸ್ನ ಯೂಸ್ ಮಾಡಿಕೊಂಡು ನಾನು ಬೆಳೆ ಮಾಡ್ಕೊಳ್ತಾ ಇದ್ದೀನಿ.
ಹ್ಞೂ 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 ಹಾಂ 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 ಸರ್, ಏರ್ಪೋರ್ಟ್ ಅಂದರೆ ಯಾವ ಥರ ಸ್ವಲ್ಪ ಮಾಹಿತಿ ಹೇಳಿ ಸರ್.
ಹ್ಞೂ ಏರ್ ಪಾಟ್ ಅಂತ ಹೇಳಿದರೆ ಈ ಥರ ಒಂದು ಪಾಟ್ ಇರ್ತದೆ, ಇದರಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಸೈಜ್ ಇರುತ್ತೆ.
ಓಹೋ. ಹ್ಞೂ ಹ್ಞೂ ಹ್ಞೂ
ಈಗ ನಾರ್ಮಲ್ ಪಾಟ್ಗಳಲ್ಲಿ ಈ ರೆಗ್ಯುಲರ್ ಪಾಟ್ ಇದು, ಈ ಪಾಟ್ಗಳಲ್ಲಿ ಏನಾಗ್ತದೆ ಅಂದರೆ ಗಾಳಿ ಆಡಲ್ಲ.
ಹೌದು. ಹ್ಞೂ ಹ್ಞೂ ಪ್ಯಾಕ್ ಇರ್ತದೆ ಫುಲ್ಲು.
ಈಗ ನಮಗೆ ಯಾಕೆಂದರೆ ಎಲ್ಲ ಬೇರುಗಳಿಗೆ ಹೇಗೆ ಮನುಷ್ಯ ನಾವು ಉಸಿರಾಡ್ತೀವಿ, ಗಿಡಗಳು ಉಸಿರಾಡ್ತದೆ.
ಹ್ಞೂ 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 ಹ್ಞೂ
ಸೇಮ್ ಮನುಷ್ಯ ಯಾಕೆ ಜೀವನ ಮ ಗಿಡಗಳು ನಡೆಯಲ್ಲ ಅಷ್ಟೇ, ಅದು ಜೀವಿಸ್ತವೆ.
ಹ್ಞೂ ಸರ್.
ಅದಕ್ಕೆ ಊಟದ ಹೇಗೆ ನಾವು ಊಟ ಮಾಡ್ತೀವಿ ಅದಕ್ಕೂ ನ್ಯೂಟ್ರೆಂಟ್ ಬೇಕಾಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಅದೇ ಥರ ಇದರಲ್ಲಿ ಏನಾಗ್ತದೆ, ಈ ಗಾಳಿ ಆಡ್ತದೆ. ಗಾಳಿ ಆಡೋದ್ರಿಂದ ಈ ಬೇರುಗಳು ಈ ಪಾಟ್ಗಳಲ್ಲಿ ಹೀಗೆ ರೌಂಡ್ ಸುತ್ಕೊಳ್ತದೆ.
ಓಹೋ ಹೋ ಹೋ. ಹ್ಞೂ ಹ್ಞೂ ಹ್ಞೂ
ಇದರಲ್ಲಿ ಏನಾಗ್ತದೆ, ಎಲ್ಲ ಬೇರುಗಳು ಇಲ್ಲಿ ಬಂದು ಇಲ್ಲಿ ಒಣಗ್ತದೆ. ಇಲ್ಲಿ ಒಣಗಿದ ತಕ್ಷಣ ಒಳಗಡೆ ಬಿಳಿ ಬೇರುಗಳು ಬಿಟ್ಕೊಂಡು ಗಿಡ ಸದೃಢವಾಗಿ ಬರುತ್ತೆ, ತುಂಬ ದಪ್ಪ ಬರುತ್ತೆ.
ಹ್ಞೂ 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 ಓಹೋ ಹೋ ಹೋ.
ಒಂದು ಹೇಗೆ ನೀವು ನೆಲದಲ್ಲಿ ಹಾಕ್ತೀರಾ ಅದೇ ಎಫೆಕ್ಟು ಪಾಟ್ಗಳಲ್ಲಿ ಸಿಗ್ತದೆ.
ಹ್ಞೂ ಹ್ಞೂ ಅಂದರೆ ಇದು ಶೀಟ್ ಥರ ಬರುತ್ತೇನು ಸರ್ ಇದು?
ಶೀಟ್ಸ್ ಥರ ಬರುತ್ತೆ.
ಹ್ಞೂ
ಇಲ್ಲಿಗೆ ಎರಡು ಸ್ಕ್ರೂ ಮಾಡೋದು, ಜಸ್ಟ್ ಇದನ್ನ ಈ ಗಿಡಗಳನ್ನ ರೀಪಾಟ್ ಮಾಡಬೇಕಾದ್ರೂ ಈಸಿ.
ಈಸಿ.
ಜಸ್ಟ್ ಇದನ್ನ ಎರಡು ಬಿಚ್ಚಿದ್ರೆ, ಈಗ ಬಿಚ್ಚಿದ ತಕ್ಷಣ ನೋಡಿ ಎಷ್ಟು ಈಸಿಯಾಗಿ ಆಗುತ್ತೆ ಅಂತ ಹೇಳಿದ್ರೆ, ನೋಡಿ ಜಸ್ಟ್ ಹೀಗೆ ಬಿಚ್ಚೋದು, ಬಿಚ್ಚಿ ಹೀಗೆ ಮೂರ್ಟಿದ ತಕ್ಷಣ ಓಪನ್ ಆಗ್ತದೆ.
ಹ್ಞೂ ಸೂಪರ್ ಸರ್, ಸೂಪರ್.
ಇಲ್ಲೊಂದು ಪ್ಲೇಟ್ ಇರ್ತದೆ.
ಹ್ಞೂ ಹ್ಞೂ ಹ್ಞೂ
ತುಂಬ ಸ ಇದು ಬೇರೆ ಹೋಲಿಕೆ ಮಾಡಿದಾಗ ತುಂಬ ಕಡಿಮೆಲಾಗುತ್ತೆ.
ಹ್ಞೂ ಹೌದು.
ನಿಮಗೂ ಹದಿನೈದರಿಂದ ಇಪ್ಪತ್ತು ವರ್ಷ ಇದು ಬಾಳಿಕೆ ಬರುತ್ತೆ.
ಓಹೋ ಹೋ ಹೋ.
ಬಾಳಿಕೆ ಅಂದ ನಾನು ಹೇಳಿದೆ ಅಂತೇಳಿ ಬಾಳಿಕೆ ಬರೋ ಹದಿನೈದು ವರ್ಷ ಮಿನಿಮಮ್ ಬಾಳಿಕೆ ಬರುತ್ತೆ ಬರುತ್ತೆ ಅಂದರೆ ಎತ್ಕೊಂಡು ಹೋಗ್ಬೇಕಾದ್ರೆ ಎಲ್ಲ ಸ್ವಲ್ಪ ಟ್ರಾನ್ಸ್ಪೋರ್ಟೇಷನ್ ನೋಡ್ಕೊಳ್ಬೇಕು.
ಬರುತ್ತೆ. ಹ್ಞೂ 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 ಹ್ಞೂ
ಒಂದೇ ಕಡೆ ಇಟ್ಟರೆ ನಿಮಗೆ ತೊಂದರೆ ಆಗಲ್ಲ. ಇದು ದೊಡ್ಡ ಗಾತ್ರದ ಏರ್ಪಾಟ್ಸು. ಈಗ ನಾನೇನು ಮಾಡಿದ್ದೀನಿ ಅಂದರೆ, ಇಲ್ಲಿ ನನಗೆ ನೀರಿನ ಕೊರತೆ ಇರೋದ್ರಿಂದ ನೀರು ತುಂಬ ಕಡಿಮೆ ಹಾಕೋದ್ರಿಂದ ಒಂದು ಮಲ್ಚಿಂಗ್ ಮಾಡ್ಕೊಂಡಿದ್ದೀನಿ.
ಹ್ಞೂ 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 ಹ್ಞೂ
ಎರಡನೇದು ಈ ಏರ್ಪಾಟದು ಬೇಸ್ ಇದೆಯಲ್ಲ ಕೆಳಗಡೆ, ಅದು ಕಿತ್ತಾಕಿದ್ದೀನಿ.
ಹಾಂ ಹಾಂ ಹಾಂ
ಕೆಳಗಡೆ ಮಣ್ಣನ್ನು ಸ್ವಲ್ಪ ಲೂಸ್ ಮಾಡಿ ಅದ್ರ ಮೇಲೆ ಇಟ್ಟು ಬೇರುಗಳು ಕೆಳಗಡೆನೂ ಹೋಗಬೇಕು, ನನಗೆ ನೀರಿನ ಸಮಸ್ಯೆನೂ ಆಗಬಾರ್ದು.
ಓಹೋ, ಬೇರುಗಳು ಡೈರೆಕ್ಟ್ ಮಣ್ಣಲ್ಲೇ ಹೋಗೋ ಥರ. ಹ್ಞೂ ಆಗಬಾರ್ದು.
ಯಾಕೆಂದರೆ ಡೈರೆಕ್ಟ್ ನೀರು ಹಾಕೋದಾದರೆ ಆಪ್ರೇಷನ್ ಆಗುತ್ತೆ, ತುಂಬ ಕಷ್ಟ ಆಗುತ್ತೆ.
ಹ್ಞೂ ಹೌದು.
ಇಲ್ಲಿ ನೋಡಿ ತುಂಬ ಮಲ್ಚಿಂಗ್ ಮಾಡಿರ್ತೀವಿ, ಒಂದು ಗೊಬ್ಬರ ಆಗುತ್ತೆ.
ಹ್ಞೂ
ಇಲ್ಲಿ ನೋಡಿ ಮಣ್ಣು ನಮ್ಮ ಮನೇಲಿ ಯೂಸ್ ಮಾಡುವಂಥ ಬೂದಿ ಕೂಡ ಇದನ್ನ ಪೊಟ್ಯಾಶ್ ಸಿಗುತ್ತೆ ಅಂತೇಳಿ ಬೂದಿ ಕೂಡ ಹಾಕಿರ್ತೀವಿ.
ಈ ಬೂದಿ ಕೂಡ ಹಾಕಿದ್ದೀರಿ.
ಇದರಲ್ಲಿ ಹಾಕಿ ಮಲ್ಚಿಂಗ್ ಹೀಗೆ ಮಾಡಿ ಬಿಟ್ಬಿಡ್ತೀವಿ.
ಹ್ಞೂ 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 ಸೂಪರ್ ಸರ್.
ಏರ್ ಪಾಟ್ಸು ತುಂಬ ಬೆಸ್ಟು.
ಹ್ಞೂ
ಯಾರಿಗಾದ್ರೂ ಬೇಕು ಅಂತ ಹೇಳಿದರೆ ನನಗೆ ಸಂಪರ್ಕ ಮಾಡಿಕೊಂಡ್ರೆ ನಾನು ನಂಬರ್ಗಳು ಕೊಡ್ತೀನಿ, ಡೈರೆಕ್ಟ್ ನಂಬರ್ ಕೊಡ್ತೇನೆ.
ಹಾಂ ಸರ್. ಸರ್, ಇಲ್ಲಿ ಇವೆಲ್ಲ ಫ್ರೇಮ್ ಥರ ಮಾಡಿ ಕವರ್ಗಳು ಕೂಡ ಹಾಕಿದ್ರಲ್ಲ ಸರ್.
ಇದು ನಮ್ಮ ರೈತರಿಗೆ ತುಂಬ ದೊಡ್ಡ ತಲೆನೋವು ಅಂತ ಹೇಳಿದ್ರೆ ಒಂದು ಪೆಸ್ಟ್ಗಳದ್ದು, ಹುಳಗಳದ್ದು ಕಾಟ, ಹೂಜಿಯ ಕಾಟ.
ಹ್ಞೂ, ಹೌದು ಹೌದು.
ನೋಡಿ, ನಮ್ಮ ಧಾರವಾಡ ದಾವಣಗೆರೆ ಭಾಗದಲ್ಲಿ ಸ್ವಲ್ಪ ಹೂಜಿಗಳು ಕಡಿಮೆ ಇದೆ, ಇಲ್ಲಿ ಸಿಕ್ಕಾಪಟ್ಟೆ ಹೂಜಿಯ ಸಮಸ್ಯೆ.
ಹ್ಞೂ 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 ಹ್ಞೂ
ಅದಕ್ಕೆ ಪ್ರತಿಯೊಂದಕ್ಕೂ ಈಗ ಕವರ್ ಮಾಡಿಬಿಡ್ತೀವಿ.
ಹಾಂ ಸರ್.
ಕವರ್ ಮಾಡಿದಾಗ ಈಗ ನಿಮಗೆ ಹೂಜಿ ಸಮಸ್ಯೆ ಬರಲ್ಲ, ಕ್ವಾಲಿಟಿ ನಿಮಗೆ ಮೆಟೀರಿಯಲ್ ಬರುತ್ತೆ, ಮತ್ತು ಗಾಯಗಳಾಗಲ್ಲ.
ಹಾಂ ಹಾಂ ಹಾಂ
ಇದಕ್ಕೆ ಏಕ್ದಮ್ ಫ್ರೆಶ್ನೆಸ್ ಇರುತ್ತೆ, ಹೊಳಪಿರುತ್ತೆ ಕಾಯಿಗಳಲ್ಲಿ.
ಹೌದು ಹೌದು ಸರ್.
ಹ್ಞೂ
ಸರ್, ಏನೇನು ಇದ್ದಾವೆ ಒಂದೊಂದಾಗಿ ತೋರಿಸ್ತಾ ಹೋಗಿ, ಯಾವ್ಯಾವ ತಳಿಗಳಿದ್ದಾವೆ?
ಸರ್, ಇಲ್ಲಿ ನನ್ನ ಹತ್ರ ನೂರ ಐವತ್ತು ಥರದ ಟೊಮೆಟೊ ಇದೆ.
ಒಂದೂರ ಐವತ್ತು.
ಒಂದು ನೂರ ಐವತ್ತು ಥರದ ಈಗಿನ ಸದ್ಯದ ಮಟ್ಟಿಗೆ ಒಂದು ನೂರ ಐವತ್ತು ಥರದ ಟೊಮೆಟೊ ಇದೆ.
ಹಾಂ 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 ಸರ್.
ಇದು ಪರ್ಸಿಮಾನ್ ಅಂತೇಳಿ ತಳಿ, ಟೊಮೆಟೊ ತಳಿ ಪರ್ಸಿಮಾನ್.
ಪರ್ಸಿಮಾನ್. ಓಹೋ.
ಇದೊಂದು ಹಣ್ಣು ಬರುತ್ತೆ ಪರ್ಸಿಮಾನ್ ಅಂತೇಳಿ.
ಹ್ಞೂ ಹ್ಞೂ ಹ್ಞೂ
ಅದು ಇದು ಎರಡು ನೋಡಿ, ಇದು ಒಂದೇ ತಳಿ, ಇದು ಇದು ಸೇಮ್ ತಳಿ ಪರ್ಸಿಮನ್ ಅಂತೇಳಿ ಹಣ್ಣು ಬರುತ್ತೆ ಪರ್ಸಿಮನ್ ಅಂತೇಳಿ.
ಸೇಮಾ? ಓಹೋ ಹೋ. ಹಾಂ ಸರ್. ಹಾಂ, ಲಕ್ಷಣಗಳು ಇರ್ತವೆ.
ಆ ಹಣ್ಣಿನ ಒಂದು ಲಕ್ಷಣಗಳು ಸೇಮ್ ಇರುತ್ತೆ, ನೋಡಲಿಕ್ಕೆ ಕಲರ್ ಅದು ಬದಲಾವಣೆ ಹಾಗೇ ಬರುತ್ತೆ.
ಹಾಂ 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 ಹಾಂ
ಇದು ಈ ಟೊಮೆಟೊ ಬಂದು ಬ್ಯೂರಾಂಟಿನೋ ಅಂತೇಳಿ. ಈ ಇದು ತೊಟ್ಟು ನೋಡಿ ಹೀಗೆ ಬರುತ್ತೆ, ತುಂಬ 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 ಸುಂದರವಾಗಿರುತ್ತೆ, ಗಟ್ಟಿ ಇರುತ್ತೆ.
ಹೌದಲ್ಲ ಸರ್, ಗಿಣಿ ಮೂಗಿನ ಥರ ಬಂದಿದೆ. ಹಾಂ ಸರ್.
ನಾಟಿ ತಳಿಗಳಲ್ಲಿ ಏನಂತ ಹೇಳಿದ್ರೆ, ಈ ಕೆಲವು ಟೊಮೆಟೊ ನೀವು ಮನೇಲಿ ನೋಡಿದ್ದೀರಾ, ಅದೆಲ್ಲ ಕಿತ್ತು ಒಂದು ಹತ್ತು ಹನ್ನೆರಡು ದಿನ ಆಗಿದೆ, ಏನೂ ಆಗಲ್ಲ.
ಹ್ಞೂ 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 ಹ್ಞೂ
ನೀವು ಹಾಗೆ ಕೀಪಿಂಗ್ ಕ್ವಾಲಿಟಿ ತುಂಬ ಲಾಂಗ್ ಬರುತ್ತೆ.
ಇದ್ರ ಹೆಸರು ಸರ್?
ಇದು ಬ್ಯೂರಾಂಟಿನೋ ಅಂತೇಳಿ, ಬ್ಯೂರಾಂಟಿನೋ.
ಬ್ಯೂರಾಂಟಿನೋ. Super sir.
ಹ್ಞೂ ಇದು ಪರ್ಸಿಮಾನು, ಇದು ಎರಡು ಹಣ್ಣು ಆಗ್ತಾ ಇದೆ ಈಗ.
ಹ್ಞೂ ಹ್ಞೂ ಹೌದು ಸರ್.
ಇದು ಬಂದು ನೋಡಿ, ಇದು ಗಜಗಾತ್ರದ ಒಂದು ಹಣ್ಣು ಸರ್, ಅರ್ಧ ಕೆ ಜಿ ಮೇಲೆ ಬರುತ್ತೆ, ಆರುನೂರು ಆರುನೂರೈವತ್ತು ಗ್ರಾಮ್ ಗಂಟನೂ ಬರುತ್ತೆ, ಬರ್ತದೆ ಬರ್ತದೆ ಅರ್ಧ ಕೆ ಜಿವರೆಗೂ ಬರ್ತದೆ.
ಎಷ್ಟು ದೊಡ್ಡದಿದೆಯಲ್ಲ ಸರ್, ಅರ್ಧ ಕೆ ಜಿವರೆಗೂ ಬರುತ್ತಾ ಸರ್? ಓಹೋ ಹೋ, Super sir.
ಹ್ಞೂ ಇದು ವೈಟ್, ಗ್ರೇಟ್ ವೈಟ್ ಅಂತೇಳಿ ಇದು ಟೊಮೆಟೊ ಹೆಸರು.
ಈಗಲೇ ಎಷ್ಟು ವೇಟ್ ಇದೆ ನೋಡಿ.
ಇದು ಬಿಳಿನೇ ಇರ್ತದೆ, ಬಣ್ಣ ಬದಲಾವಣೆ ಆಗಲ್ಲ.
ಹಾಂ ಹಾಂ ಹಾಂ
ಹಣ್ಣಾದರೂ ಕೂಡ ನೀವು ನೋಡಿಕೊಂಡು ಮೆತ್ತಗಿದ್ದಾಗ ನೋಡ್ಕೊಂಡು ಕಿತ್ ಕೀಳ್ಬೇಕಾಗುತ್ತೆ, ಗೊತ್ತಾಗ ಬಿಳಿನೇ ಇರ್ತದೆ.
ಅಂದರೆ ಬಿಳಿನೇ ಇರ್ತದೆ. ಹಾಂ ಹಾಂ ಹಾಂ
ಲೈಟ್ ತಿಳಿ ಒಂದು ಯೆಲ್ಲೋಯಿಶ್ ಬರ್ತದೆ.
ಹಾಂ ಹಾಂ
ಈ ಕಾಣ್ತಾ ಇದೆಯಲ್ಲ, ಲೈಟಾಗಿ ಒಂದು ಸ್ವಲ್ಪ ಯೆಲ್ಲೋಯಿಶ್ ಆಗುತ್ತೆ, ಗ್ರೇಟ್ ವೈಟ್ ಅಂತೇಳಿ.
ಹಾಂ ಸರ್. ಹಾಂ, ಗ್ರೇಟ್ ವೈಟು. ಹಾಂ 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 ಇದನ್ನು ಸೇಮಾ?
ಇಲ್ಲಿ ಒಂದು ಮೂರು ಗಿಡ ಹಾಕ್ಕೊಂಡಿದ್ದೀನಿ ಸರ್. ಜಾಗದ ಕೊರತೆ, ಪ್ರತಿಯೊಂದರಲ್ಲೂ ಒಂದೊಂದು ಮೂರು ಮೂರು ಗಿಡ ಪಾಟಲ್ಲಿ ಹಾಕ್ಕೊಳ್ತೀನಿ.
ಹೌದು ಸರ್. ಹಾಂ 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 ಇನ್ನು ದೊಡ್ಡ ಸೈಜ್ ಬರುತ್ತೆ.
ಒಂದೊಂದು ಹಾಕಿದಾಗ ಇನ್ನೂ ಸೈಜ್ ಬರುತ್ತೆ, ಇನ್ನೂ ದೊಡ್ಡ ಸೈಜ್ ಬರುತ್ತೆ.
ಹಾಂ ಹಾಂ ಅಂದರೆ ಇದು ಒಂದು ಕೆ ಜಿವರೆಗೂ ಬರುತ್ತೆ.
ಒಂದು ಕೆ ಜಿವರೆಗೆ ಬರಲಿಕ್ಕಿಲ್ಲ, ಒಂದು ಏಳ್ನೂರು ಗ್ರಾಮ್ ಗಂಟ ಬರ್ಬೋದು.
ಹ್ಞೂ ಹ್ಞೂ
ಚೆನ್ನಾಗಿ ಬೆಳೆದಾಗ ಒಂದು ಏಳ್ನೂರು ಗ್ರಾಮ್ ಗಂಟ ಬರ್ಬೋದು.
ಹ್ಞೂ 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 ಅದೇ ಭೂಮಿಲಿ ಬೆಳೆದ್ರೆ ಸರ್?
ಭೂಮಿಲಿ ಬೆಳೆದ್ರೆ ಹೆಚ್ಚು ಕಡಿಮೆ ಅದೇ ಒಂದು ಏಳ್ನೂರು ಏಳ್ನೂರು ಅಂದರೆ ಆ ವಾತಾವರಣ ಮೇಲೆ ಡಿಪೆಂಡ್ ಆಗುತ್ತೆ.
ಡಿಪೆಂಡ್. ಹ್ಞೂ ಹ್ಞೂ ಒಂದು ಕಡೆ ಬಂದಂಗೆ ಇನ್ನೊಂದು ಕಡೆ ಬರಲ್ಲ.
ಯಾಕೆಂದ್ರೆ ನಾವು ಅಮೇರಿಕದ ಬೀಜಗಳು ತಂದು ಇಲ್ಲಿ ಇಂಡಿಯಾದಲ್ಲಿ ಬೆಳೆದಾಗ ಒಂದು ಪರಿಸರದ ಮೇಲೆ ಅದು ಹೊಂದಾಣಿಕೆ ಹಾಕ್ಕೊಂಡು ಆಗ್ಬೇಕಾದ್ರೆ ಸ್ವಲ್ಪ ಟೈಮ್ ತಗೊಳುತ್ತೆ, ಬದಲಾವಣೆ ಬರುತ್ತೆ.
ಹಾಂ ಸರ್. ಹ್ಞೂ ಹ್ಞೂ ಇವೆಲ್ಲ ನಾಟಿ ತಳಿಗಳೇ?
ಎಲ್ಲ ನಾಟಿ ತಳಿಗಳು ಸರ್, ನಮ್ಮ ಹತ್ರ ಯಾವುದು ಹೈಬ್ರಿಡ್ ಇಲ್ಲ, ಯಾವ ಬೀಜಗಳಲ್ಲೂ ಟ್ರೀಟ್ಮೆಂಟ್ ಆಗಿರಲ್ಲ.
ಹ್ಞೂ ಹ್ಞೂ ಹ್ಞೂ
ನಾನು ಮಾರುವಂಥದ್ದು ಅಥವಾ ಕೊಡುವಂಥದ್ದು ಜನರಿಗೆ ಯಾವುದು ಬೀಜಗಳು ಟ್ರೀಟ್ಮೆಂಟ್ ಆಗಲ್ಲ, ಆಗಿರಲ್ಲ.
ಹಾಂ ಸರ್. ಹ್ಞೂ ಹ್ಞೂ ಹ್ಞೂ
ಇಲ್ಲಿ ನಮ್ಮಲ್ಲಿ ತುಂಬ ಜನ ರಿಸರ್ಚ್ ಮಕ್ಕಳು ಅವರೆಲ್ಲ ತಗೊಂಡೋಗಿ ಅದು ರಿಸರ್ಚ್ ಬಗ್ಗೆ ಮೇಲೆ ಕೆಲಸ ಮಾಡ್ತಾ ಇದ್ದಾರೆ.
ಹಾಂ ಸರ್. ಹಾಂ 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 Super sir. ಈ ಕಡೆ ಇರೋದು ಸರ್?
ಇದು ಒಂದು ವಿಶೇಷ ತಳಿ ನೋಡಿ, ಇದು ರೆಬಲ್ ಸ್ಟಾರ್ ಫೈಟರ್ ಅಂತೇಳಿ.
ಹ್ಞೂ ಹ್ಞೂ ಹ್ಞೂ
ಹಣ್ಣಾದರೂ ಹೀಗೆ ಇರುತ್ತೆ, ಏನು ಬದಲಾವಣೆ ಬರಲ್ಲ, ಕಲರ್ ಚೇಂಜ್ ಆಗಲ್ಲ.
ಹ್ಞೂ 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 ಕಲರ್ ಚೇಂಜ್ ಆಗಲ್ಲ.
ಇದು ನೋಡಿ ಅರ್ಧ ಕೆ ಜಿ ಮೇಲಿದೆ ಇದು. ನಿಮ್ಗೆ ಅನಿಸ್ತದೆ ಏನೋ ಅರ್ಧ ಕೆ ಜಿ ಇಲ್ಲ ಅಂತೇಳಿ.
ಓಹೋ ಹೋ ಹೋ.
ನಾವು ಈ ಇಷ್ಟು ಗಾಣ್ ಈ ಗಾತ್ರ ಇದೆಯಲ್ಲ, ಇದೇ ಇನ್ನೂರು ಗ್ರಾಮ್ ಇರುತ್ತೆ.
ವೇಟ್ ಇದೆ. ಹಾಂ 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 ಹಾಂ
ಅಂದರೆ ಸಾವಯವದಲ್ಲಿ ಬರ ಬೆಳೆದಾಗ ತೂಕ ಜಾಸ್ತಿ ಬರುತ್ತೆ, ತೂಕ ಜ್ಯೂಸ್ ಜಾಸ್ತಿ ಬರುತ್ತೆ, ತೂಕ ಜಾಸ್ತಿ ಬರುತ್ತೆ.
ಜಾಸ್ತಿ ಬರುತ್ತೆ. ಹೌದು ಸರ್, ತೂಕ ಇದೆ ಸರ್. Rebel star fighter.
Rebel star fighter
ಓಹೋ ಹೋ. ಟೇಸ್ಟ್ ಎಲ್ಲ ಹೆಂಗಿರುತ್ತೆ ಸರ್?
ಟೇಸ್ಟ್ ಎಲ್ಲ ಅದ್ಭುತವಾಗಿರುತ್ತೆ. ನೀವು ಈ ನಮ್ಮ ಮಾರ್ಕೆಟ್ ನೆನ್ನೆ ನೀವು ಒಂದು ಹಣ್ಣು ತಿಂದ್ರಿ ಅಲ್ವಾ, ನಿಮ್ಗೇನು ಅನಿಸ್ತು?
ಹಾಂ ಸರ್, ಹಾಂ ಹಾಂ ಚೆನ್ನಾಗಿದೆ ಸರ್.
ಚೆನ್ನಾಗಿದೆ ಅಂದರೆ ಆ ಕ್ವಾಲಿಟಿ ಇದ್ದರೆ ಮಾತ್ರ ಯಾರೂ ಅದು ಒಪ್ಕೊಳ್ಳೋದಲ್ವಾ.
ಹಾಂ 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 ಹಾಂ
ಈಗ ನೋಡಿ, ಇದು ಟೊಮೆಟೊ ಗಿಡಗಳು, ಝನಾಡು ಅಂತೇಳಿ ಇದೊಂದು ಟೊಮೆಟೊ.
ಹಾಂ ಸರ್. ಹ್ಞೂ
ಇದು ಹಸಿರು ಬಣ್ಣದಲ್ಲಿರ್ತದೆ, ಕೆಂಪಾಗಲ್ಲ. ಇದು ಊಜಿ ಊಜಿ ಮತ್ತು ಹುಳ ಸಕ್ಕಿಂಗ್ ಪೆಸ್ಟ್ ಪ್ರಾಬ್ಲಮ್ ಬರಬಾರ್ದು ಅಂತೇಳಿ ಕವರ್ ಹಾಕಿದ್ದೀನಿ ನಾನು.
ಕವರ್ ಹಾಕಿದ್ರಿ. ಹ್ಞೂ ಹ್ಞೂ
ಒಂದು ಫ್ಯಾಬ್ರಿಕ್ ಕವರ್ ಯೂಸ್ ಮಾಡ್ತಾ ಇದ್ದೀನಿ.
ಹಾಂ ಹಾಂ ಹಾಂ
ಇದು ಬಂದು ಸಾರ್ಟ್ ರಿಯೋಯ್ಸ್ ಅಂತೇಳಿ, ಸಾರ್ಟ್ ರೋಯ್ಸ್ ಅಂತೇಳಿ ಒಂದು ಟೊಮೆಟೊ, ಸಾರ್ಟ್ ರೆವೋಯ್ಸ್ ಅಂತೇಳಿ ಒಂದು ಟೊಮೆಟೊ ಜೊಂಪೆ ಜೊಂಪೆ ಆಗಿ ಬೀಳ್ತದೆ, ಕ್ಲಸ್ಟರ್ಗಳಲ್ಲಿ ಬಿಡ್ತದೆ.
ಹ್ಞೂ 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 ಸ್ಟಾರ್ಟ್ ರಾಯ್ಸ್. ಹ್ಞೂ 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 ಹೌದಲ್ಲ ಸರ್. ಹಾಂ, ಸೂಪರ್ ಸರ್.
ಒಂದು ಕ್ಲಸ್ಟರಲ್ಲಿ ಒಂದು ಎಂಟೊಂಬತ್ತು ಹತ್ತಿರುತ್ತೆ. ಈ ಹಣ್ಣಿನ ಮೇಲೆ ನೋಡಿ ತುಂಬ ಒಂದು ಅದ್ಭುತವಾದ ಒಂದು ಲುಕ್ ಇದೆ ನೋಡಲಿಕ್ಕೆ.
ಹ್ಞೂ ಹ್ಞೂ ಅಟ್ರಾಕ್ಟಿವ್ ಕಲರ್ ಇದೆ.
ನಿಮ್ಗೆ ನಿಮ್ಗೆ ಏನು ಅನಿಸ್ತಾ ಇದೆ ನಿಮ್ಗೆ ನೋಡ್ತಾ ಇದ್ರೆ ಲೈವ್ ಆಗಿ?
ಹೌದು ಹೌದು ಸರ್. ತುಂಬ ತುಂಬ ಯಾವುದೋ ಒಂದು ಹಣ್ಣಿನ ಗಿಡದ ಥರ ಕಾಣ್ತದೆ ಸರ್.
ಹ್ಞೂ ಹಣ್ಣು ಥರನೇ ಇರ್ತದೆ, ನೋಡಾಗಿ ಮುದ್ದಾಗಿರ್ತದೆ. ಮತ್ತು ನಿಮ್ಮ ವೈನ್ ನೋಡಿ, ಇದ್ರದ್ದು ಇದು ನೋಡಿ, ನಾರ್ಮಲ್ ಆಗಿ ನಮ್ಮ ರೈತರು ಬೆಳೀತಾರೆ.
ಕಾಂಡ. ಹಾಂ,
ಕಾಂಡ ನೋಡಿ, ಇದು ತುಂಬ ಸರಿಯಾಗಿ ನೀವು ಮಣ್ಣಲ್ಲಿ ಪೋಷಕಾಂಶಗಳ ನಿರ್ವಹಣೆ ಮಾಡಿದ್ರೆ ಕಾಂಡನು ದಪ್ಪ ಬರುತ್ತೆ.
ಇನ್ನೂ ಚೆನ್ನಾಗಿ ಬರ್ತದೆ.
ಇದು ನಾನು ಬೆಳೆದಿದ್ರಲ್ಲಿ ಸರ್ ಇಪ್ಪತ್ತೊಂದು ಅಡಿ ಗಂಟೆ ಹೋಗಿದೆ ಟೊಮೆಟೊ ಹೈಟ್ ಲೆಂತ್.
ಹ್ಞೂ, ಹೈಟು. ಹ್ಞೂ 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 ಬೆಳ್ಕೊಂಡು ಹೋಗಿದೆ.
ಅಂದರೆ ಹೀಗೆ ಬಿಟ್ಬಿಟ್ರೆ ಇದು ಬೆಳ್ಕೊಂಡು ಬೆಳ್ಕೊಂಡು ಒಂದು ಇಪ್ಪತ್ತಡಿ ಒಂದು ಅಡಿ ಗಂಟನೂ ಹೋಗಿದೆ.
ಹಾಂ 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 ಹಾಂ
ಇದು ಕೂಡ ಗ್ರೇಟ್ ವೈಟ್ ಟೊಮೆಟೊ.
ಹಾಂ ಸರ್.
ಅರೌಂಡ್ ಅದು ನಿಮಗೆ ಒಂದು ಒಂದು ಕಾಯಿ ಏಳ್ನೂರು ಗ್ರಾಮ್ ಗಂಟೆ ಬರ್ತದೆ, ಅಷ್ಟು ಇದೆ ಅದು.
ಓಹೋ ಹೋ ಹೋ. ಗ್ರೇಟ್ ವೈಟ್ ಇದ್ರೆ ಸರ್.
ಗ್ರೇಟ್ ವೈಟು ಅಂದರೆ ಅಲ್ಲಿ ಬೇರೆ ಬೇರೆ ಕಡೆ ಹಾಕಿದ್ದು
ಹ್ಞೂ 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 ತುಂಬ ಚೆನ್ನಾಗಿ ಬಂದಿದೆ ಸರ್ ಇದು ಕೂಡ.
ಸರ್. ಇದು ರಾಜಗಿರಿ
ಎಷ್ಟು ವೆರೈಟಿ ಇದಾವೆ ಸರ್ ನಿಮ್ಮ ಹತ್ರ?
ಅಮರಾಂತಸ್ ಅಂತ ಹೇಳ್ತಾರೆ ಇಂಗ್ಲೀಷಲ್ಲಿ.
ಹಾಂ ಹಾಂ ಹಾಂ
ಇದರಲ್ಲಿ ಅರವತ್ತು ಇದೆ, ಅರವತ್ತು ತಳಿಗಳಿದೆ, ಅರವತ್ತು ಬಣ್ಣಗಳು, ಅರವತ್ತು ಬಣ್ಣಗಳು ಕಲೆಕ್ಷನ್ ಮಾಡಿದ್ದೀನಿ.
ಅರವತ್ತು ತಳಿ ಬಣ್ಣ. ಹಾಂ. ಓಹೋ ಹೋ ಹೋ ಹೋ.
ಅದರಲ್ಲಿ ಕೆಲವು ಸಿಗ್ತಾ ಇದೆ, ಜನರಿಗೆ ಕೊಡ್ತಾ ಇದ್ದೀನಿ.
ಹಾಂ ಹಾಂ
ಹ್ಮ್ ಇದು ಒಂದು ಡಾ ತುಂಬ ಕಡು ಕೆಂಪು ಬಣ್ಣದ್ದಿದು, ಬೀಟ್ರೋಟ್ ಅಲ್ಲ, ಇದು ಕಡು ಕೆಂಪು ಬಣ್ಣ, ಬೀಟ್ರೋಟ್ ಅಮರಂತಸ್ ಅಲ್ಲಿದೆ.
ಹಾಂ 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 ಹಾಂ
ಇದು ಎಲೆ ಗಜಗಾತ್ರದ ಎಲೆ, ಇದು ತುಂಬ ದೊಡ್ಡ ಸೈ ಜಾಯಿಂಟ್ ಅಂತೇಳಿ ಇದು ಹೆಸರಿಟ್ಟಿದ್ದೀವಿ.
ಓಹೋ ಹೋ ಹೋ. ದೊಡ್ಡ ಸೈಜಲ್ಲಿ. ಹಾಂ ಹಾಂ ಹಾಂ
ಹೂ ನೋಡಿ, ಒಂದು ಒಂದೇ ಗಿಡದಲ್ಲಿ ನನಗೆ ಐವತ್ತು ಗ್ರಾಮ್ ಬೀಜ ಸಿಕ್ಕಿತ್ತು. ಲೆಕ್ಕ ಹಾಕೊಳ್ಳಿ, ಒಂದೇ ಗಿಡದಲ್ಲಿ ಐವತ್ತು ಗ್ರಾಮ್ ಬೀಜ ಸಿಕ್ಕಿತ್ತು.
ಓಹೋ ಹೋ ಹೋ. ತುಂಬ ಚೆನ್ನಾಗಿ ಬಂದಿದೆ ಸರ್.
ಹ್ಮ್ ಮತ್ತೆ ಇಲ್ಲಿ ತುಂಬ ಇದಕ್ಕೆ ನಿರ್ವಹಣೆ ಕಡಿಮೆ ಸರ್.
ಹ್ಞೂ ಹ್ಞೂ
ತುಂಬ ಈ ರೋಗ ಬಾಧೆ, ಕೀಟ ಬಾಧೆಗಳು ಕಡಿಮೆ ಇರ್ತದೆ, ಕಡಿಮೆ ಇರ್ತದೆ ಇರ್ತದೆ.
ಕಡಿಮೆ. ಅದೇ ಮುಖ್ಯ ಅಲ್ಲ ಸರ್. ಹಾಂ, ಇದು ಬೀಟ್ರೋಟಾ?
ಇದು ಬೀಟ್ರೂಟ್ ಅಮರಾಂತಸ್.
ಹಾಂ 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 ಹಾಂ
ಇದು ಬಂದು ಕೇರಳ ಇದ್ರದ್ದು ಮೂಲ, ಇದು ಕೇರಳದಿಂದ ಬಂದಿರುವಂಥ ತಳಿ.
ಹಾಂ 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 ಸೂಪರ್ ಸರ್, ಕಲರ್ ಎಷ್ಟು ಚೆನ್ನಾಗಿದೆ ನೋಡಿ.
ಎಸ್, ತುಂಬ ಚೆನ್ನಾಗಿರ್ತದೆ ಸರ್ ಅದು ಕಲರು, ಮತ್ತು ತಿನ್ನಲಿಕ್ಕೂ ಅಷ್ಟೇ ರುಚಿಯಾಗಿರ್ತದೆ. ಪಲ್ಯ ಮಾಡಿದ್ದೀವಿ, ಇದು ತಿಂದಿದ್ದೀವಿ, ತುಂಬ ಚೆನ್ನಾಗಿರ್ತದೆ ನೋಡಲಿಕ್ಕೆ.
ರುಚಿನೂ ಇರುತ್ತೆ. ಹ್ಞೂ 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 Super sir.
ಇದು ಬೀಟ್ರೂಟ್ ಅಮರಂತ್ ಸರ್.
ಹ್ಞೂ ಹ್ಞೂ ಹ್ಞೂ
ನೋಡಿ ಇದ್ರ ಬಣ್ಣ ನೋಡಿ, ಅಲ್ಲಿ ಸ್ವಲ್ಪ ಗಿಡ ಬಿದ್ದೋದ್ರಿಂದ ನಿಮಗೆ ಅಷ್ಟು ಅನ್ಸಲ್ಲ. ಇದ್ರ ಬಣ್ಣ ನೋಡಿ, ಕಾಂಡ ನೋಡಿ, ಕಾಂಡ ನೋಡಿ.
ತುಂಬ ಅಟ್ರಾಕ್ಟಿವ್ ಆಗಿದೆ ಸರ್.
ಇದರಲ್ಲಿ ಉಳಾಂತಂಕರ, ಹಿಂದಿನ ವಿಡಿಯೋದಲ್ಲಿ ನೀವು ಅಲ್ಲೊಂದು ನೋಡಿದ್ರೆ ಉಳಾಂತಂಕರ, ಅದು ತಳಿ ಬೇರೆ, ಇದು ತಳಿ ಬೇರೆ.
ಹಾಂ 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 ಹಾಂ
ಮತ್ತೆ ಇಲ್ಲಿ ನೋಡಿ ಈ ಪಾಲಕ್, ಪಾಲಕ್ಕಲ್ಲಿ ಇದು ಕೆಂಪು ಬಣ್ಣದ ಪಾಲಕ್, ಅಂದರೆ ದಂಟು ಕೆಂಪಿರುತ್ತೆ.
ಹಾಂ ಸರ್, ದಂಟು ಕೆಂಪು ಬರುತ್ತೆ.
ಅಬ್ಸರ್ವ್ ಮಾಡ್ಕೊಳ್ಳಿ.
ಹೌದು ಹೌದು.
ನನ್ನ ಹತ್ರ ಈಗ ಪಾಲಕಲ್ಲಿ ಒಂದು ಸುಮಾರು ಒಂದು ಐದು ವೆರೈಟಿ ಇದೆ.
ಹಾಂ ಹಾಂ ಹಾಂ
ಒಂದು ಹಿಂದಿಯಲ್ಲಿ ಕಾಂಟೆವಾಲ ಪಾಲಕ್ ಅಂತಾರೆ, ಮುಳ್ಳಿಂದು.
ಮುಳ್ಳಿಂದು. ಹಾಂ. ಹ್ಞೂ
ಅಲ್ಲಿ ಅಂದರೆ ನಾರ್ತಲ್ಲಿ ಬೆಳೆಯುವಂಥ ತಳಿ ಇರೋದ್ರಿಂದ ಅದಕ್ಕೆ ಕಾಂಟೆವಾಲ ಪಾಲಕ್ ಅಂತ ಹೆಸರು ಕೊಟ್ಟಿದ್ದಾರೆ.
ಹ್ಞೂ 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 ಹ್ಞೂ
ಆ ಪಾಲಕಲ್ಲಿ ಎಲ್ಲ ಕಟ್ ಕಟ್ಟಾಗಿ ಎಲೆ ಬರ್ತದೆ.
ಓಹೋ ಹೋ.
ಆ ಬೀಜ ಕೂಡ ತುಂಬ ಮುಳ್ಳು ಮುಳ್ಳು ಇರ್ತದೆ.
ಓ, ಒಂದು ಆಕೃತಿ ಆ ಪಲ್ಯ ಥರ.
ಬೀಜನ ಮತ್ತೆ ನಾನು ತೋರಿಸ್ಕೊಡ್ತೀನಿ. ಹಾಂ ಇರ್ತದೆ.
ಹ್ಞೂ ಹ್ಞೂ ಹ್ಞೂ
ಇದು ಅದೇ ಕೆಂಪು ಇದ್ರದ್ದು ಪಾಲಕದ್ದು ಬೀಜಗಳಾಗಿದೆ ನೋಡಿ ಇಲ್ಲಿ.
ಓಹೋ ಹೋ ಹೋ ಹೋ. ಸೂಪರ್ ಸರ್, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ಸರ್.
ನೋಡಿ, ಇದು ನಿಮ್ಮ ಎದುರುಗಡೆನೇ ಇದೆ.
Super sir.